ನಮಸ್ಕಾರ ಸ್ನೇಹಿತರೆ, ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ಕನ್ನಡ ಕಟ್ಟುವ ಕೆಲಸ, ಆಹಾ ಎಷ್ಟು ಚಂದ ಅಲ್ವಾ? ರಾಜ್ಯದ ಎಲ್ಲ ಕಡೆ ಈ ಕೆಲಸ ಸಾಗ್ತಾ ಇದ್ದರೆ ಎಷ್ಟು ಚಂದವಾಗಿರುತ್ತೆ ಅಲ್ವಾ ಸ್ನೇಹಿತರೆ. ಈ ಒಂದು ಕನ್ನಡ ಕಟ್ಟುವ ಕೆಲಸ ಎಂಬ ಮನಮೋಹಕ ಶೀರ್ಷಿಕೆಯೊಂದಿಗೆ ಮಹದೇವಪುರ ಕೈಗಾರಿಕಾ ವಲಯ ಸೀಗಯ್ಯನಪಾಳ್ಯದ ಕಾರ್ಖಾನೆಯ ಮಾಲೀಕರು ಹಾಗೂ ಕಾರ್ಮಿಕರು ಕೈಜೋಡಿಸಿ ಸತತ ಆರನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದರು. ಶ್ರೀ ಮಹದೇವಸ್ವಾಮಿ ಎಂ ಅವರ ನೇತೃತ್ವದಲ್ಲಿ ಕನ್ನಡದ ಹೆಮ್ಮೆ ಮತ್ತು ಸಂಸ್ಕೃತಿಯ ಜಯಘೋಷದ ಈ ಹಬ್ಬ ಸೀಗಯ್ಯನಪಾಳ್ಯದ ಜನಗಳ ಹೃದಯದಲ್ಲಿ ಎಂದೂ ನೆನಪಿಡುವಂತೆ ಮಾಡಿದೆ. ಈ ಐಕ್ಯತೆಯ ಕಾರ್ಯಕ್ರಮಕ್ಕೆ ಯುವ ಕರ್ನಾಟಕ ವೇದಿಕೆಯ ಉಪಾಧ್ಯಕ್ಷರಾದ ಶ್ರೀ ಕೌಶಿಕ್ ಜೊತೆಗೆ ಸೀಗಯ್ಯನಪಾಳ್ಯದ ಕೈಗಾರಿಕಾ ಮಾಲೀಕರು ಮತ್ತು ಕಾರ್ಮಿಕರ ಪ್ರೋತ್ಸಾಹ ಈ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡಿಗರ ಸಾಂಸ್ಕೃತಿಕ ಉತ್ಸವವಾಗಿ ಮಾಡಿದ್ದಂತೂ ಸುಳ್ಳಲ್ಲ. ನವೀನ್, H Suddi Kannada, Bengaluru.
ನಾವು ಆ, ಕಳೆದ ಆರು ವರ್ಷದಿಂದ ಕನ್ನಡ ರಾಜ್ಯೋತ್ಸವನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಯಾವಾಗೂ ನಮ್ಮದು ರಾಜ್ಯೋತ್ಸವ ಅದ್ದೂರಿಯಾಗಿ ಇರ್ತಾ ಇತ್ತು. ಈ ವರ್ಷ ಯಾರೋ ನಮ್ಮ ಮನಮೋಹನ್ ಸಿಂಗ್ ಡೆತ್ ಆಗಿರೋದ್ರಿಂದ ನಾವು ಆ, ಎಲ್ಲ ಇನ್ವೈಟ್ ಮಾಡಿದ ಗೆಸ್ಟ್ಗಳೆಲ್ಲ ಸ್ವಲ್ಪ ಬರೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ನಮಗೆ ಕರೆ ಕೊಟ್ಟು ಆಗಲ್ಲ ಅಂತ ಮುಂದಕ್ಕೆ ಹಾಕೊಳ್ಳಿ ಅಂತ ಹೇಳಿದಾಗ ನಮ್ಮ ಕೈಲಿ ಆಗಕ್ಕೆ ಆಗಲಿಲ್ಲ. ಎಲ್ಲ ಅರೇಂಜ್ಮೆಂಟ್ಸ್ ಆಗಿತ್ತು. ಸೊ ಹಾಗಾಗಿ ನಾವು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಂತಂದರೆ ಈ ವರ್ಷ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೀವಿ. ಆದರೂ ನಮ್ಮ ಈ ನಮ್ಮ ಶ್ರೀನಿವಾಸ ಕಾಂಪೌಂಡಲ್ಲಿರೋಂಥ ಸಿಂಗನಪುರ ತರ್ಡ್ ಕ್ಲಾಸಲ್ಲಿ ತರ್ಡ್ ಕ್ಲಾಸಲ್ಲಿರೋಂಥ ಎಲ್ಲ ಓನರ್ಗಳು ಸಹಕಾರ ಮಾಡಲಿಲ್ಲ. ಅದೊಂದು ನನಗೆ ತುಂಬ ಬೇಜಾರಾಯಿತು. ಎಲ್ಲರಿಗೂ ಹೇಳಿದ್ದೀನಿ ನಾನು, ಸಾಕಷ್ಟು ಬಾರಿ ಹೇಳಿದ್ದೀನಿ, ಒನ್ ಮಂತ್ ಮುಂಚೆನೇ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆದರೆ ಯಾರೂ ಕೋಪ್ರೇಟ್ ಮಾಡಲಿಲ್ಲ ಈ ಸರಿ. ಅದು ಕಾರಣ ಇರ್ಬೋದು. ಇನ್ನೊಂದು, ಮನಮೋಹನ್ ಸಿಂಗ್ ಡೆತ್ ಆಗಿರೋದ್ರಿಂದ ನಮ್ಮ ಪೊಲೀಸ್ ಅಧಿಕಾರಿಗಳಾಗಿರಲಿ ಹಾಗೂ ನಮ್ಮ ಕಾರ್ಖಾನೆ ಮಾಲೀಕರು ಹಾಗೂ ನಮ್ಮ ಕಾರ್ಖಾನೆ ವರ್ಕರ್ಸ್ ಕಾರ್ಖಾನೆಯ ಕಾರ್ಮಿಕರು ಯಾರೂ ಸಹಕಾರ ಕೊಡೋಕ್ಕೆ ಸರಿಯಾಗಿ ಆಗಲಿಲ್ಲ ಅಂತ ನಾನು ಅನ್ಕೋತೀನಿ.
ಕಾರ್ಮಿಕರು.
ಆದರೂ ಬರ್ಬೋದಾಗಿತ್ತು, ಮಾಡ್ಬೋದಾಗಿತ್ತು. ಇದಕ್ಕೆ ಯಾರೂ ಅಡ್ಡಿ ಇರಲಿಲ್ಲ. ಇದ್ದರೂ ಅದಕ್ಕೇನೇ ತೊಂದರೆ ಆಗಿದ್ರು ನಾನು ಅದನ್ನ ತಗೊಂಡು ನಿಭಾಯಿಸೋ ಕೆಪಾಸಿಟಿ ದೇವ್ರು ನಮ್ಗೆ ಕೊಟ್ಟಿದ್ದಾನೆ. ತಾಯಿ ಭುವನೇಶ್ವರಿ ನಮ್ಗೆ ಆಶೀರ್ವಾದ ಮಾಡಿದ್ದಾಳೆ. ಬರೋ ವರ್ಷದಿಂದ ಸರ್ ಇದಕ್ಕಿಂತ ಅದ್ಧೂರಿಯಾಗಿ ಮಾಡಿ, ನಾವು ಒಳಗಡೆ ಮಾಡೋದಕ್ಕಿಂತ ನಾವು ಮೈನ್ ರೋಡ್ ಬ್ಲಾಕ್ ಮಾಡಿ ಮಾಡ್ತೀನಿ ಸರ್. ಬರೋ ವರ್ಷದಿಂದ ನಾನು ಆದಷ್ಟು ಈ ವಠಾರದಲ್ಲಿ ಮಾಡೋಕ್ಕೆ ಇಷ್ಟಪಡಲ್ಲ, ಮೈನ್ ರೋಡಲ್ಲಿ ಇಷ್ಟಪಡ್ತೀನಿ. ಹ್ಞೂ ಹೌದು, ಸ್ವಲ್ಪ ಡಲ್ ಅನಿಸ್ತದೆ. ಅದೇ ನಾನು ಹೇಳ್ತಾ ಇದ್ದೀನಲ್ಲ, ನಮಗೆ ಆ್ಯಕ್ಚುಲಿ ಹಾಂ ಸರಿ, ನಾವು ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡಿದ್ರಿಂದ, ಸೊ ಆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಡೆತ್ ಆಗಿರೋದ್ರಿಂದ ನಾವು ಸ್ವಲ್ಪ ಪೊಲೀಸ್ನವರೇ ಆಗಲಿ, ನಮ್ಮ ಕಾರ್ಮಿಕ ವರ್ಗದವರಾಗಿರಲಿ, ನಮ್ಮ ಎಂಪ್ಲಾಯೀಸ್ ಆಗಿರಲಿ, ಪ್ರತಿಯೊಬ್ಬರೂ ಸ್ವಲ್ಪ ಇದಾಗಿದ್ದಾರೆ.
ಯಾಕೆ ನೀವು ಯಾರು
ಇಲ್ಲ ಅಂದಿದ್ರೆ ಎಲ್ಲರೂ ಸೇರ್ತಾಯಿದ್ರು ಅನ್ನೋದು ನನ್ನ ಮನಸ್ಸಲ್ಲಿದೆ.
ಮಳೆ ಮಳೆ ಬರುತ್ತೆ
ಬಟ್ ಮಳೆ ಬೇರೆ ಬಂತು, ಇದರಲ್ಲಿ ಸ್ವಲ್ಪ ಮಳೆ ಬಂದು ಸ್ವಲ್ಪ ಟೈಮಿಂಗ್ಸ್ ಎಲ್ಲ ಹೆಚ್ಚು ಕಮ್ಮಿ ಆಗಿದೆ.
ಅದರಿಂದನೇ ಸ್ವಲ್ಪ ಜನ ಪತ್ತೆ
ಸೊ ನೆಕ್ಸ್ಟ್ ಇಯರಿಂದ ಇದಾಗಲ್ಲ, ನೆಕ್ಸ್ಟ್ ಇಯರ್ ನವಂಬರ್ಗೆ ಪ್ಲಾನ್ ಮಾಡ್ತೀನಿ ನಾನು.
ನವೆಂಬರ್ ತಿಂಗಳಲ್ಲೇ ಮಾಡ್ತಾರೆ.
ನನ್ನ ಕಡೆಯಿಂದ ದೊಡ್ಡ ತಪ್ಪಾಗಿದೆ, ನಾನು ಡಿಸೆಂಬರಲ್ಲಿ ಇಟ್ಟಿದ್ದೆ, ಫಸ್ಟ್ ಆಫ್ ಆಲ್ ನನ್ನ ತಪ್ಪಿದೆ. ಆ ತಪ್ಪನ್ನ ಕ್ಷಮಿಸ್ಬೇಕು ಎಲ್ಲರೂ ಅಂತ ಕೇಳಿಕೊಂಡು ನೆಕ್ಸ್ಟ್ ಇಯರು ನವಂಬರ್ ತಿಂಗಳಲ್ಲಿ, ನವಂಬರ್ ಫಸ್ಟಿಂದ ನವಂಬರ್ ತರ್ಟಿ ಫಸ್ಟ್ ಒಳಗಡೆ ಎಲ್ಲ ಕಾರ್ಯಕ್ರಮವನ್ನು ಮುಗಿಸ್ಕೋಬೇಕು ಅಂತ ಗೌರ್ಮೆಂಟ್ ಆದೇಶ ಮಾಡಿದೆ. ಬಟ್ ನಾವು ಆ ಥರ ಮಾಡೋಕ್ಕಾಗಿಲ್ಲ. ಸೊ ನಾವು ನಮ್ಮ ಕನ್ನಡ ನಮ್ಮ ಇಷ್ಟ ಅಂತ ಅಂದ್ಕೊಂಡಿರ್ಬೋದೇನೋ, ಅಂದ್ಕೊಂಡ್ರು ತಪ್ಪಾಗಲ್ಲ, ತಪ್ಪು ಅಂತ ಯಾರೂ ಹೇಳಲ್ಲ. ನಾವು ಕನ್ನಡ ಹಬ್ಬನ ಇವತ್ತೇ ಮಾಡಬೇಕು, ಈಗಲೇ ಮಾಡಬೇಕು, ಈ ಕ್ಷಣನೇ ಮಾಡಬೇಕು ಅಂತ ಏನೂ ಉದ್ದೇಶ ಇಲ್ಲ. ಯಾವಾಗ ಬೇಕಾದರೂ ಮಾಡ್ಬೋದು, ಅವ್ರು ಖುಷಿಯಾದಾಗ ಯಾವಾಗ ಬೇಕಾದರೂ ಮಾಡ್ಬೋದು. ತಪ್ಪಂತೂ ಯಾರೂ ಇಲ್ಲೇನು ಮಾಡಿಲ್ಲ. ತಪ್ಪು ಮಾಡೋಂಥ ಕೆಲಸ ಯಾವತ್ತೂ ನಾವು ಮಾಡೋದು ಇಲ್ಲ, ಮಾಡೋಕ್ಕೂ ಹೋಗಲ್ಲ. ಇನ್ನು ಮುಂದೆನೂ ಅಷ್ಟೇ, ಹಿಂದೆನೂ ಅಷ್ಟೇ. ಇನ್ನು ಇದಕ್ಕಿಂತ ಜಾಸ್ತಿ ನಮ್ಮ ಓನರ್ಗಳಾಗಲಿ, ನಮ್ಮ ಕಾರ್ಖಾನೆ ಮಾಲೀಕರುಗಳಾಗಲಿ, ಹಾಗೂ ನಮ್ಮ ಕಾರ್ಖಾನೆ ಎಂಪ್ಲಾಯೀಸು ಎಲ್ಲರನ್ನೂ ಸೇರಿಸಿ ಅದ್ಧೂರಿಯಾಗಿ ನೆಕ್ಸ್ಟ್ ರಾಜ್ಯೋತ್ಸವನ ನಾವು ಮೈನ್ ರೋಡಲ್ಲಿ ಮಾಡಬೇಕು ಅಂತ ಕೇಳ್ಕೊತೀನಿ. ಇಲ್ಲ ಅಂತಂದರೆ ಇಲ್ಲಿ ಸಪೋಸ್ ನಮ್ಗೆ ಪರ್ಮಿಷನ್ ಸಿಕ್ಕಲಿಲ್ಲ ಅಂದರೆ ಫಿನಿಕ್ಸ್ ಮಾಲಲ್ಲೇ ನಾನು ಪರ್ಮಿಷನ್ ತಗೋ ಮಾಡೋ ಶಕ್ತಿ ತಾಯಿ ಭುವನೇಶ್ವರಿ ನನಗೆ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಆ, ಈ ಸರಿ ತಡವಾಗಿ ಯಾಕೆ ಆಚರಿಸ್ತಾ ಇದ್ದೀವಿ ಅಂದರೆ ಬಾ ನಾವು ಪ್ಲ್ಯಾನಿಂಗು ಸ್ವಲ್ಪ ಲೇಟ್ ಆಯಿತು ನಾವು ಪ್ಲ್ಯಾನ್ ಮಾಡೋದು. ಆ, ಮತ್ತೆ ಆ, ಕೆಲವೊಂದು ಆ, ಸಂದರ್ಭಗಳು ಕೂಡ ಬರಲಿಲ್ಲ, ಅದಕ್ಕೋಸ್ಕರ ಆ, ಸ್ವಲ್ಪ ತಡವಾಗಿ.
ಇನ್ನೊಂದು ಸರಿ ಮಾತಾಡೋದು ನಮ್ಮದು ಮೇನ್ ಲೈನೇ ಬರ್ತೈತೆ ನಾನು.
ಅದೊಂದು.
ಕಾರ್ಯಕ್ರಮಕ್ಕೆ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು ಮಧು ಒಂದು ಆರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡೋವಾಗ ಒಂದು ಸ್ವಲ್ಪ ಜನ, ಒಂದು ಹತ್ತು ಜನ ಸೇರ್ಕೊಂಡು ಮಾಡಿದ್ದು. ಬರ್ತಾ ಬರ್ತಾ ಸ್ವಲ್ಪ ಇಂಪ್ರೂವ್ ಆಗಿದೆ. ಲಾಸ್ಟ್ ಇಯರು ತುಂಬ ಹೆಚ್ಚಿಗೆ ಜನ ಬಂದು ಎಲ್ಲ ಒಳ್ಳೆಯದಾಗಿ ಮಾಡಿಕೊಟ್ಟಿದ್ದಾರೆ. ಈ ಸರಿ ಯಾಕೋ ಸ್ವಲ್ಪ ಜನ ಕಮ್ಮಿ ಆಗಿದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಅಂದರೆ ಅವರು ಏನೋ ಒಂಥರ ಒಂದು ಆಟ ಥರ ತಿಳ್ಕೊಂಬಿಟ್ಟಿದ್ದಾರೆ, ಹುಡುಗಾಟ ಥರ ತಿಳ್ಕೊಂಬಿಟ್ಟಿದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಅಂದರೆ ಎಲ್ಲರೂ ಏನು ಮಾಡಬೇಕಂದ್ರೆ ಅವ್ರವ್ರ ಕೆಲ್ಸಗಳನ್ನ ಬಿಟ್ಟು ಫ್ಯಾಕ್ಟ್ರಿ ಒಂದು ಎರಡು ಅವರ್ ಕ್ಲೋಸ್ ಮಾಡಿ ನೋಡಿ, ಎಷ್ಟು ಕಂಪನಿಗಳಿದೆ ಇಲ್ಲಿ, ಸುಮಾರು ಒಂದು ಎರಡು ಮೂರು ಕಂಪನಿಯವ್ರು ಮಾತ್ರ ಅವ್ರ ಕೆಲ್ಸಗಳು ನಿಲ್ಲಿಸಿ ಇಲ್ಲಿ ಬಂದು ನಮಗೆ ಸಾಕತ್ ಕೊಟ್ಟಿದ್ದಾರೆ.
ನನ್ನ ಹೆಸರು ಚಂದ್ರದತ್ ಶರ್ಮಾ ಅಂತ. ನಾವು ಶರ್ಮಾ ಇಂಡಸ್ಟ್ರೀಸಿಂದ.
ನಮ್ಮ ಮಧು ಬಂದು ಹೋದ ಆರು ವರ್ಷದಿಂದ ಸಣ್ಣದಾಗಿಂದ ಸ್ಟಾರ್ಟ್ ಮಾಡಿಬಿಟ್ಟು ಇವತ್ತಿನ ದಿನ ಎಷ್ಟು ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ ಅಂದರೆ, ಅದ್ಧೂರಿಯಾಗಂದರೆ ನಮ್ಮ ಉದಯ್ ಕುಮಾರ್ ಸರ್ ಹೇಳೋ ಥರ ಜನರು ಬಂದಿಲ್ಲ, ಆದರೆ ನಾವು ಮಾಡಿರೋದು ಅದ್ಧೂರಿಯಾಗೇ ಮಾಡಿದ್ದೀರಿ. ಜನರು ಸ್ವಲ್ಪ ಕಡಿಮೆ ಬಂದಿದ್ದಾರೆ. ನನ್ನ ಪ್ರಾರ್ಥನೆ ಏನಂದರೆ, ಇಲ್ಲಿರೋ ಅಂತ ಎಲ್ಲ ಕಂಪ್ನಿ ಮಾಲೀಕರು ಸೇರಿ ಮಾಡಬೇಕು ಮಾಡಬೇಕು. ಒಂದೊಂದು ಮಾಲೀಕರು ಒಂದು ಹದಿನೈದು ಹದಿನೈದು ಜನ ಕರ್ಕೊಬಂದರೂ ಕೂಡ ಐನೂರು ಜನ ಆದರೂ ಸೇರ್ತೀರಿ ನಾವು. ಸೊ ಅದೇ ನನ್ನ ರಿಕ್ವೆಸ್ಟ್ ಎಲ್ಲರಿಗೆ, ಪ್ಲಸ್ ಎಲ್ಲ ಕಾರ್ಮಿಕರಿಗೆ ಮತ್ತು ಇಲ್ಲಿ ಇರೋಂಥ ಹತ್ರ ಇರೋ ಆಟೋ ಚಾಲಕರು ಮತ್ತು ಸಣ್ಣ ಪುಟ್ಟ ಅಂಗಡಿಯವರು ಎಲ್ಲರಿಗೆ ನಾವು welcome.